ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ.
ಇಲ್ಲ ಕಣಲೋ, ಇಲ್ಲಿ
ಎಲ್ಲ ಕೈ ತೋಕೆ.
ಮಾತಾಡಂಗಿದ್ರೆ ಏನಾರು ಮಾತಾಡಪ್ಪ.
ನಮ್ಮ ಮನೋಜ್ ಗೌಡ್ರು ನಾವು ಬೆಟ್ಟಕ್ಕೆ ಹೋಗುತ್ತೆ ಎಲ್ಲ ಹುಡುಗರಿಗೂ ಟೀ ಬಜ್ಜಿ ಕೊಡಿಸ್ತಾವ್ರೆ.
ಸಾ ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್. ಈ ಓಚಿಕೇತ್ ನನ್ ಮಗ ಸಾ ಸಾ ಇನ್ ಅರ್ಧ ದಾರಿವರೆಗೂ ಬಿಡ್ತೀನಿ ಅಂದ. ನಂತ ವಿದ್ಯುತ್ ಈ ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇವಾಗೇನಲ್ಲ ಬೆಳಗ್ಗೆ ಹಿಡ್ಕತ್ತ ನಿಮ್ಗೆ. ಜೋರಾಗಿ ಹೇಳ್ಬೇಕು, ಕೇಳ್ಸಲ್ಲ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಬಾಯ್ ಅಂದ್ಬಿಟ್ಟು ಅಷ್ಟೇ.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಹ್ಮ್, ಇವ್ರು ಯಾರು ಏನು ಗೊತ್ತಿಲ್ಲ.
ಸಿಸ್ಟರ್, ನನ್ನ ಪಾಡಿಗೆ ಬಿಡ್ತೀರಾ?
My son, God bless you.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹೆಂಗೈತೆ ಮೈಗೆ?
ಒಂಥರ ಮುಲ್ಮುಲ ಅಂತ ಐತೆ.
ಹೋಗೋ.
ನೀನ್ ಹೋಗಿ.
ಏಯ್, ನೀನ್ ಹೋಗೋ.
ಏನಿವ್ರ ಅಪ್ಪಂದು ರಸ್ತೆ ತಗಡು.
ಏನ್ ಹಂಗ್ ನೋಡ್ತಿದ್ಯಾ?
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ?
ಹೌದು ಗುರು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಏನಪ್ಪ ಇದೆಲ್ಲ? ಯಾಕ್ರೋ ಇದು?
ಅಂತಮ್ಮ, ಹುಡುಗರು ಅಭಿಮಾನಕ್ಕೆ ಹಾರನು ಹಾಕ್ತಾರ, ಹಬ್ಬನು ಮಾಡ್ತಾರ, ಬೇಡ ಅನ್ಬಾರ್ದು ನಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಚೆನ್ನಾಗಿ ಹೇಳಿದ್ರಿ.